ಭಾರತದ ವಿರುದ್ಧ ಮತ್ತೆ ಟ್ರಂಪ್ ಸುಂಕ ಗುಟುರು. ಇಂಡಿಯಾ ಕೊನೆಗೂ ಎಕ್ಸ್‌ಪೋಸ್ ಎಂದ ಪ್ರೆಸಿಡೆಂಟ್. ಭಾರತ ನಮ್ಮ ಮೇಲಿನ ಆಮದು ಸುಂಕವನ್ನ ಕಡಿತಗೊಳಿಸಲು ಒಪ್ಪಿಕೊಂಡಿದೆ. ಯಾರೋ ಒಬ್ಬರು ಅಂತಿಮವಾಗಿ ಭಾರತವನ್ನ ಎಕ್ಸ್‌ಪೋಸ್ ಮಾಡುತ್ತಿದ್ದಾರೆ. ಅಲ್ಲಿ ಏನು ಮಾರಾಟ ಮಾಡಲು ಸಾಧ್ಯವೇ ಇಲ್ಲ. ಈ ರೀತಿ ಹೇಳಿದ್ದು ಬೇರೆ ಯಾರೂ ಅಲ್ಲ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಸುಂಕದ ವಿಚಾರದಲ್ಲಿ ಡೊನಾಲ್ಡ್ ಟ್ರಂಪ್ ಭಾರತದ ವಿರುದ್ಧ ವಾಗ್ದಾಳಿಯನ್ನು ಮುಂದುವರೆಸಿದ್ದು, ಭಾರತ ಕೊನೆಗೂ ಎಕ್ಸ್‌ಪೋಸ್ ಆಗಿದೆ ಎಂದು ಹೇಳಿದ್ದಾರೆ. ಏಪ್ರಿಲ್ 2ರಿಂದ ಭಾರತದ ಮೇಲೆ ಸುಂಕ ಹೆಚ್ಚಳ ಮಾಡುವ ನಿರ್ಧಾರ ಘೋಷಿಸಿದ ಬಳಿಕ ಟ್ರಂಪ್ ಈ ಹೇಳಿಕೆಯನ್ನು ನೀಡಿದ್ದಾರೆ. ಅಮೆರಿಕದ ನಡೆಗೆ ಪ್ರತಿಯಾಗಿ ಬೇರೆ ದೇಶಗಳಂತೆ ಪ್ರತೀಕಾರದ ಸುಂಕ ಹೇರುವ ಬದಲು ಸುಂಕ ಕಡಿತಕ್ಕೆ ಭಾರತ ಒಪ್ಪಿಕೊಂಡಿರುವುದು ಅಮೆರಿಕದ ಎದುರು ಭಾರತ ತಗ್ಗಿದಂತಾಗಿದೆ. ಹೌದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸುಂಕದ ವಿಚಾರದಲ್ಲಿ ಭಾರತದ ವಿರುದ್ಧ ವಾಗ್ದಾಳಿಯನ್ನು ಮುಂದುವರೆಸಿದ್ದಾರೆ. ಏಪ್ರಿಲ್ 2ರಿಂದ ಭಾರತದ ಮೇಲೆ ಅವರು ಎಷ್ಟು ಸುಂಕ ವಿಧಿಸುತ್ತಾರೋ ನಾವು ಅದೇ ಪ್ರಮಾಣದಲ್ಲಿ ಸುಂಕವನ್ನು ವಿಧಿಸುತ್ತೇವೆ ಎಂದು ಈ ಹಿಂದೆ ಹೇಳಿದ್ದರು. ಇದರ ಬೆನ್ನಲ್ಲೇ ಭಾರತ ಅಮೆರಿಕದಿಂದ ಆಮದು ಮಾಡಿಕೊಳ್ಳುವ ವಸ್ತುಗಳ ಮೇಲಿನ ಸುಂಕವನ್ನು ಕಡಿತಗೊಳಿಸಲು ಒಪ್ಪಿಕೊಂಡಿದೆ ಎಂದು ಟ್ರಂಪ್ ಸುದ್ದಿಗೋಷ್ಠಿಯಲ್ಲಿ ಘೋಷಿಸಿದ್ದಾರೆ. ಕೊನೆಗೂ ಯಾರೋ ಅವರನ್ನು ಎಕ್ಸ್‌ಪೋಸ್ ಮಾಡುತ್ತಿರುವುದರಿಂದ ಭಾರತ ಈ ನಿರ್ಧಾರ ತೆಗೆದುಕೊಂಡಿದೆ ಎಂದು ಟ್ರಂಪ್ ಹೇಳಿದ್ದಾರೆ. ಈ ಮೂಲಕ ಭಾರತದ ವಿರುದ್ಧ 78 ವರ್ಷದ ಡೊನಾಲ್ಡ್ ಟ್ರಂಪ್ ತೆರಿಗೆ ಯುದ್ಧವನ್ನು ನಡೆಸುತ್ತಿದ್ದಾರೆ. ಸುಂಕ ಕಡಿತಕ್ಕೆ ಭಾರತ ಒಪ್ಪಿಕೊಂಡಿದೆ ಎಂದ ಟ್ರಂಪ್, ಇಂಡಿಯಾ ತನ್ನ ತಪ್ಪು ಒಪ್ಪಿಕೊಂಡಿದೆ ಎಂದು ವಾಗ್ದಾಳಿ. ಅಮೆರಿಕದ ಶ್ವೇತಭವನದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡುವಾಗ ಡೊನಾಲ್ಡ್ ಟ್ರಂಪ್, ಭಾರತ ನಮ್ಮ ಮೇಲೆ ಭಾರೀ ಸುಂಕಗಳನ್ನು ವಿಧಿಸುತ್ತದೆ. ನೀವು ಭಾರತದಲ್ಲಿ ಏನನ್ನೂ ಮಾರಾಟ ಮಾಡಲು ಸಹ ಸಾಧ್ಯವಿಲ್ಲ. ಅವರು ತಮ್ಮ ತಪ್ಪನ್ನು ಒಪ್ಪಿಕೊಂಡಿದ್ದು ಈಗ ನಮ್ಮ ಮೇಲಿನ ಸುಂಕವನ್ನು ಕಡಿಮೆ ಮಾಡಲು ಬಯಸಿದ್ದಾರೆ. ಇದಕ್ಕೆ ಅವರ ತಪ್ಪನ್ನು ಯಾರೋ ಒಬ್ಬರು ಕೊನೆಗೂ ಬಯಲಿಗೆಳೆದಿದ್ದಾರೆ ಎಂಬುದು ಕಾರಣ ಎಂದು ಟ್ರಂಪ್ ನೇರವಾಗಿಯೇ ಕಿಡಿಕಾರಿದ್ದಾರೆ. ಜನವರಿ 20ರಂದು ಅಮೆರಿಕ ಅಧ್ಯಕ್ಷರಾಗಿ ಪ್ರಮಾಣವಚನ ಸ್ವೀಕರಿಸಿದ ಬಳಿಕ ಟ್ರಂಪ್ ಸುಂಕದ ವಿಚಾರವಾಗಿ ವಿವಿಧ ದೇಶಗಳ ವಿರುದ್ಧ ನಿರಂತರವಾಗಿ ವಾಗ್ದಾಳಿಯನ್ನು ನಡೆಸುತ್ತಿದ್ದು, ಸುಂಕ ಏರಿಕೆಯ ಬೆದರಿಕೆಯನ್ನು ಕೂಡ ಹಾಕುತ್ತಿದ್ದಾರೆ.
In the world, Canada, Mexico, and then you just go right down the line. India charges us massive tariffs, massive. You can't even sell anything into India. It's almost restrictive. It is restrictive. We do very little business inside. They've agreed, by the way, they want to cut their tariffs way down now because somebody's finally exposing them for what they've done. And same thing with China, same thing with a lot of other countries. And the EU has been a terrible abuser of this country. I mean, the EU was formulated in order to take advantage of the United States, and they have taken it, but they're not taking advantage when I'm in charge. So sometimes you'll hear some negative things. It's always from outside countries. America will be very strong. And if I'm a foreign country, they're going to do fine.
But they can't do like they used to do because we're going to bring back our business into this country.
ಅಮೆರಿಕದ ಪ್ರಮುಖ ಆಮದುಗಳ ಮೇಲಿನ ಸುಂಕ ಕಡಿತಕ್ಕೆ ಭಾರತ ಮುಂದಾಗಿದ್ದು, ಇದರ ಬೆನ್ನಲ್ಲೇ ಹಲವು ಕಂಪನಿಗಳು ಅಮೆರಿಕನ್ ಕಂಪನಿಗಳ ಜೊತೆ ವ್ಯವಹಾರವನ್ನು ಮುಂದುವರಿಸುವ ಬಗ್ಗೆ ಮಾತನಾಡುತ್ತಿವೆ. ಆಟೋಮೊಬೈಲ್ ಭಾಗಗಳು, ಕನ್ಸ್ಯೂಮರ್ ಎಲೆಕ್ಟ್ರಾನಿಕ್ಸ್, ಆಭರಣಗಳು ಮತ್ತು ಬಟ್ಟೆಗಳಲ್ಲಿ ವ್ಯವಹರಿಸುವ ಅನೇಕ ಭಾರತೀಯ ಕಂಪನಿಗಳ ಮುಂದೆ ಈ ಸುಂಕದ ಅಪಾಯವನ್ನು ತಗ್ಗಿಸುವುದು ಹೇಗೆ ಎಂದು ತಂತ್ರ ಹೆಣೆಯುತ್ತಿವೆ. ಇದರ ನಡುವೆ ಭಾರತ ಅಮೆರಿಕದ ಮೇಲಿನ ಕೆಲವು ಪ್ರಮುಖ ಉತ್ಪನ್ನಗಳ ಆಮದು ಸುಂಕ ಇಳಿಸಲು ಮುಂದಾಗಿರುವುದು ಇಂಡಿಯನ್ ಕಂಪನಿಗಳ ರಿಲೀಫ್ ಸಿಕ್ಕಿದೆ. ಕೆಲ ದಿನಗಳ ಹಿಂದೆ ಕೃಷಿ ಉತ್ಪನ್ನಗಳನ್ನು ಹೊರತುಪಡಿಸಿ ಬಹುತೇಕ ಎಲ್ಲ ಸರಕುಗಳ ಮೇಲಿನ ಸುಂಕವನ್ನು ತೆಗೆದುಹಾಕುವಂತೆ ಅಮೆರಿಕ ಭಾರತವನ್ನು ಕೇಳಿಕೊಂಡಿದೆ ಎಂದು ವರದಿ ಒಂದು ತಿಳಿಸಿತ್ತು. ಆದರೆ ಒಂದು ವೇಳೆ ಈ ಬೇಡಿಕೆಯನ್ನು ಭಾರತ ಒಪ್ಪಿಕೊಂಡರೆ ತನ್ನ ವ್ಯಾಪಾರ ರಕ್ಷಣೆಯನ್ನು ಭಾರತ ತ್ಯಜಿಸುತ್ತದೆ ಮತ್ತು ಪ್ರತಿಯಾಗಿ ಯಾವುದೇ ರಿಯಾಯಿತಿಗಳನ್ನು ಪಡೆಯುವುದಿಲ್ಲ ಎನ್ನಲಾಗಿದೆ. ಅಮೆರಿಕ ಕಾಂಗ್ರೆಸ್ನಲ್ಲಿ ಸುಂಕದ ವಿಚಾರಕ್ಕೆ ಟ್ರಂಪ್ ಅಬ್ಬರ. ಏಪ್ರಿಲ್ 2ರಿಂದ ಪರಸ್ಪರ ತೆರಿಗೆ ಘೋಷಿಸಿದ್ದ ಪ್ರೆಸಿಡೆಂಟ್. ಇತ್ತೀಚೆಗೆ ಅಮೆರಿಕದ ಕಾಂಗ್ರೆಸ್ನ ಜಂಟಿ ಅಧಿವೇಶನದಲ್ಲಿ ಮಾತನಾಡಿದ ಡೊನಾಲ್ಡ್ ಟ್ರಂಪ್, ಭಾರತ ನಮ್ಮ ಮೇಲೆ 100%ಕ್ಕಿಂತ ಹೆಚ್ಚು ಸುಂಕವನ್ನು ವಿಧಿಸುತ್ತಿದೆ. ಚೀನಾ ನಮ್ಮ ಉತ್ಪನ್ನಗಳ ಮೇಲೆ ನಾವು ವಿಧಿಸುವುದಕ್ಕಿಂತ ಸರಾಸರಿ 2 ಪಟ್ಟು ಹೆಚ್ಚು ಸುಂಕವನ್ನು ವಿಧಿಸುತ್ತಿದೆ. ದಕ್ಷಿಣ ಕೊರಿಯಾದಲ್ಲಿ ಇದು ಸರಾಸರಿ 4 ಪಟ್ಟು ಹೆಚ್ಚಿದೆ. ಇದು ಮಿತ್ರ ರಾಷ್ಟ್ರಗಳಿಂದಲೂ ಆಗುತ್ತಿದೆ, ಶತ್ರು ರಾಷ್ಟ್ರಗಳಿಂದಲೂ ಆಗುತ್ತಿದೆ. ಈ ವ್ಯವಸ್ಥೆಯು ಅಮೆರಿಕಕ್ಕೆ ಅನ್ಯಾಯ ಮಾಡುತ್ತಿದೆ. ಇದು ಈ ರೀತಿ ಇರಬಾರದು. ಏಪ್ರಿಲ್ 2ರಂದು ಪರಸ್ಪರ ಸುಂಕ ಪದ್ಧತಿ ಜಾರಿಗೆ ಬರಲಿದ್ದು, ಅವರು ನಮಗೆ ಏನು ತೆರಿಗೆ ವಿಧಿಸುತ್ತಾರೋ ಅಷ್ಟೇ ತೆರಿಗೆಯನ್ನು ನಾವು ವಿಧಿಸುತ್ತೇವೆ ಎಂದು ಘೋಷಿಸಿದ್ದರು. ಇದು ಭಾರತ ಸೇರಿ ಇಡೀ ವಿಶ್ವಕ್ಕೆ ಶಾಕ್ ಅನ್ನು ನೀಡಿತ್ತು. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಏಟಿಗೆ ಭಾರತ ನಲುಗಿರುವಂತೆ ಕಾಣುತ್ತಿದ್ದು, ಮುಂದೆ ಆಗಬಹುದಾದ ಸಂಭಾವ್ಯ ಅಪಾಯಗಳನ್ನು ತಪ್ಪಿಸಲು ಭಾರತ ಸುಂಕ ಕಡಿತಕ್ಕೆ ಮುಂದಾಗಿದೆ ಎನ್ನಲಾಗಿದೆ. ಆದರೆ ಟ್ರಂಪ್ ಭಾರತಕ್ಕೆ ತಪ್ಪು ಅರಿವಾಗಿದೆ, ಅವರನ್ನು ಎಕ್ಸ್ಪೋಸ್ ಮಾಡಲಾಗುತ್ತಿದೆ ಎಂದಿರುವುದು ಇಂಡೋ ಅಮೆರಿಕನ್ ಸಂಬಂಧದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ.